ಸಾಮಾಜಿಕ ಜಾಲತಾಣದ ನನ್ನೆಲ್ಲ ಗೆಳೆಯರಿಗೆ ನಮಸ್ಕಾರಗಳು. ನಿನ್ನೆಯಿಂದ ಡಯಾಬಿಟೀಸ್ ರಿವರ್ಸಲ್ ಸತ್ಯ ಮತ್ತು ಮಿಥ್ಯ, ಡಾಕ್ಟರ್ ಪ್ರೀತಂ ಶಿವಮೊಗ್ಗ ಡಯಾಬಿಟಿಕ್ ಸ್ಪೆಷಲಿಸ್ಟ್ ಬರೆದಂಥ ಪುಸ್ತಕದ ಬಗ್ಗೆ ಕೆಲವು ಪುಟಗಳನ್ನು ಓದಿದ್ದೀನಿ. ಅದರಲ್ಲಿ ಡಯಾಬಿಟಿಸ್ ತರುವ ಜಟಿಲತೆಗಳು, ಈಗಿರುವ ಚಿಕಿತ್ಸೆ ಫಲಕಾರಿಯಾಗಿದೆಯೇ, ಡಯಾಬಿಟಿಸ್ ಫೂಟ್ ಆಲ್ಸರ್, ಡಯಾಬಿಟಿಸ್ ಬರಲು ಕಾರಣಗಳೇನು, ಡಯಾಬಿಟಿಸ್ ಲಕ್ಷಣಗಳು, ಡಯಾಬಿಟಿಸ್ ಅರ್ಥ ಏನು, ಇದ್ರ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಅವರು ಬರೆದ ಸಾರಾಂಶಗಳನ್ನು ತಿಳ್ಕೊಂಡಿದ್ದೀವಿ. ಇವತ್ತು ಮುಂದಿನ ಭಾಗ ಡಯಾಬಿಟಿಸ್ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು. ಮಧುಮೇಹ ಇಲ್ಲದವರಲ್ಲಿ ಹೋಲಿಸಿದರೆ ಮಧುಮೇಹಿಗಳಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಎರಡರಷ್ಟಿರುತ್ತದೆ. ಹೆಚ್ಚು ಕಡಿಮೆ 32% ಮಧುಮೇಹಿಗಳಲ್ಲಿ ಹೃದಯ ಸಂಬಂಧಿ ಕಾಯಿಲೆ ಕಂಡುಬರುತ್ತದೆ. ಹಾರ್ಟ್ ಅಟ್ಯಾಕ್ ಮಧುಮೇಹಿಗಳಲ್ಲಿ ಕಂಡುಬರುವ ಅತ್ಯಂತ ಸಾಮಾನ್ಯ ಅವಘಡವಾಗಿದೆ. ತೂಕ ಇಳಿಸಿಕೊಳ್ಳುವುದು, ನಿಯಮಿತ ವ್ಯಾಯಾಮ, ಡಯಾಬಿಟಿಸ್ ನಿಯಂತ್ರಣ, ತಂಬಾಕು ತ್ಯಜಿಸುವುದು ಹೃದಯ ಸಂಬಂಧಿ ಕಾಯಿಲೆಗಳಿಂದ ತಪ್ಪಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಮಧುಮೇಹಿಗಳಲ್ಲಿ ಲೈಂಗಿಕ ನಿರಾಸಕ್ತಿ. ಸರಿಸುಮಾರು 52% ಮಧುಮೇಹಿಗಳಲ್ಲಿ ಲೈಂಗಿಕ ನಿರಾಸಕ್ತಿ ಕಂಡುಬರುತ್ತದೆ. ಟೈಪ್ 2 ಮಧುಮೇಹಿಗಳಲ್ಲಿ ಸುಮಾರು 62% ಮತ್ತು ಟೈಪ್ 1 ಮಧುಮೇಹಿಗಳಲ್ಲಿ 37% ಲೈಂಗಿಕ ಸಂಬಂಧಿ ಸಮಸ್ಯೆಗಳು ಕಂಡುಬರುತ್ತದೆ. ಇದೊಂದು ಅತ್ಯಂತ ಜಟಿಲ ಸಮಸ್ಯೆಯಾಗಿದ್ದು ಇದರ ಚಿಕಿತ್ಸಾ ಕ್ರಮ ಕೂಡ ಕಠಿಣವಾಗಿದೆ. ಸರಿಯಾದ ತಿಳುವಳಿಕೆ ಮತ್ತು ಮುಕ್ತವಾಗಿ ನಿಮ್ಮ ವೈದ್ಯರುಗಳೊಂದಿಗೆ ಚರ್ಚಿಸುವುದರಿಂದ ಬಹಳಷ್ಟು ಸಮಸ್ಯೆಗಳನ್ನು ಪರಿಹರಿಸಬಹುದು. ಡಯಾಬಿಟಿಸ್ ಮತ್ತು ಕಿಡ್ನಿ ಸಮಸ್ಯೆಗಳು. ಟೈಪ್ 1 ಡಯಾಬಿಟಿಸ್ ಇರುವವರಲ್ಲಿ ಅಂದಾಜು 30% ಮತ್ತು ಟೈಪ್ 2 ಡಯಾಬಿಟಿಸ್ ಇರುವವರಲ್ಲಿ 10% ರಿಂದ 40% ಕಿಡ್ನಿ ಸಮಸ್ಯೆಗಳು ಕಂಡುಬರುತ್ತದೆ. ಸಾಮಾನ್ಯವಾಗಿ ಡಯಾಬಿಟಿಸ್ ಬಂದ ನಂತರ 10 ರಿಂದ 15 ವರ್ಷಗಳ ನಂತರ ಕಿಡ್ನಿ ಸಮಸ್ಯೆಗಳು ಕಂಡುಬರುತ್ತದೆ. ನಮ್ಮ ಆಹಾರದಲ್ಲಿ ಉಪ್ಪು ನಿಯಂತ್ರಿಸುವುದರಿಂದ ಮತ್ತು BP sugar ನಿಯಂತ್ರಣದಲ್ಲಿ ಇಡುವುದರಿಂದ ಕಿಡ್ನಿ ಸಮಸ್ಯೆಗಳು ಮುಂದುವರಿಯುವುದನ್ನು ತಡೆಯುವ ಪ್ರಯತ್ನವನ್ನು ಮಾಡಬಹುದಾಗಿದೆ. Diagnosis of diabetes, normal value. ಇನ್ನೊಂದು ವಿಷಯ ನಾನು ಗಮನಿಸಿದ್ದೇನೆಂದರೆ, ಡಯಾಬಿಟಿಸ್ ಇರುವವರಿಗೆ ನಾರ್ಮಲ್ ಶುಗರ್ ಎಷ್ಟು ಇರಬೇಕು ಎಂಬುದೇ ಗೊತ್ತಿರುವುದಿಲ್ಲ. ಅವರು ತಮ್ಮ ಲ್ಯಾಬೊರೇಟರಿ ರಿಪೋರ್ಟ್ಗಳನ್ನು ಕೊಟ್ಟ ಸಂಖ್ಯೆಯನ್ನೇ ನಾರ್ಮಲ್ ರಿಪೋರ್ಟ್ ಎಂದುಕೊಂಡಿರುತ್ತಾರೆ. ಇಲ್ಲಿ ಗಮನಿಸಬೇಕಾದ ಅಂಶವೇನೆಂದರೆ, ಅಲ್ಲಿ ಕೊಡುವ ನಾರ್ಮಲ್ ಶುಗರ್ ಪ್ರಮಾಣಗಳು ಡಯಾಬಿಟಿಸ್ ಇಲ್ಲದವರಿಗೆ ಮಾತ್ರ ಅನ್ವಯ ಆಗುತ್ತದೆ, ಡಯಾಬಿಟಿಸ್ ಇದ್ದವರಿಗೆ ಅಲ್ಲ. ಒಮ್ಮೆ ಡಯಾಬಿಟಿಸ್ ಇದೆ ಎಂದು ತಿಳಿದ ನಂತರ ಖಾಲಿ ಹೊಟ್ಟೆಯಲ್ಲಿ 130ಕ್ಕಿಂತ ಕಮ್ಮಿ ಮತ್ತು ಆಹಾರದ ನಂತರ 180ಕ್ಕಿಂತ ಕಡಿಮೆ ಇದ್ದರೆ ಉತ್ತಮ. ಸರಾಸರಿ 200ಕ್ಕಿಂತ ಕಡಿಮೆ ಇದ್ದರೆ ಸಾಕು.
ಇನ್ಸುಲಿನ್ ರೆಸಿಸ್ಟೆನ್ಸ್ ಎಂದರೆ ಏನು? ಇತ್ತೀಚಿನ ದಿನಗಳಲ್ಲಿ ಏಕೆ ಇದರ ಬಗ್ಗೆ ಇಷ್ಟೊಂದು ಚರ್ಚೆಯಾಗುತ್ತಿದೆ? ನಾವು ಆಹಾರವನ್ನು ಕಾರ್ಬೋಹೈಡ್ರೇಟ್ಸ್ ಮತ್ತು ಅಥವಾ ಶರ್ಕರ ಪಿಷ್ಟ, ಉದಾಹರಣೆಗೆ ಅಕ್ಕಿ, ರಾಗಿ, ಗೋಧಿ, ಜೋಳ, ಆಲೂಗಡ್ಡೆ, ಸಕ್ಕರೆ, ಗ್ಲೂಕೋಸ್, ಮೆಕ್ಕೆಜೋಳ ಇತ್ಯಾದಿ, ಅದನ್ನು ತಿಂದಾಗ ಅದು ಜಠರದಲ್ಲಿ ಹೋಗಿ ಜೀರ್ಣವಾಗಿ ಸಕ್ಕರೆ ಅಂದರೆ ಗ್ಲೂಕೋಸ್ ರೂಪಕ್ಕೆ ಬರುತ್ತದೆ. ದೇಹವು ಗ್ಲೂಕೋಸ್ ರೂಪದಲ್ಲಿ ಬಂದ ಕಾರ್ಬೋಹೈಡ್ರೇಟ್ಗಳನ್ನು ಮಾತ್ರ ಜೀರ್ಣಿಸಿಕೊಳ್ಳಲು ಶಕ್ತವಾಗಿದೆ. ದೇಹದಲ್ಲಿ ಗ್ಲೂಕೋಸ್ ಉತ್ಪತ್ತಿಯಾದ ಕ್ಷಣದಿಂದ ಮೇದೋಜೀರಕ ಗ್ರಂಥಿಯು ಇನ್ಸುಲಿನ್ ಎಂಬ ಹಾರ್ಮೋನ್ ಬಿಡುಗಡೆ ಮಾಡುತ್ತದೆ. ಹೆಚ್ಚು ಹೆಚ್ಚು ಗ್ಲೂಕೋಸ್ ಇದ್ದಷ್ಟು ಹೆಚ್ಚು ಹೆಚ್ಚು ಇನ್ಸುಲಿನ್ ಉತ್ಪಾದನೆ ಆಗುತ್ತದೆ. ಇನ್ಸುಲಿನ್ ಕೆಲಸವೆಂದರೆ ಈ ಗ್ಲೂಕೋಸ್ ಅನ್ನು ಲಿವರ್, ಸ್ನಾಯುಗಳಿಗೆ ಮತ್ತು ಕೊಬ್ಬಿನ ಜೀವಕೋಶಗಳಲ್ಲಿ ಶೇಖರಣೆ ಮಾಡುವುದು. ಯಾವಾಗ ಲಿವರ್, ಸ್ನಾಯುಗಳು ಮತ್ತು ಕೊಬ್ಬಿನ ಜೀವಕೋಶಗಳು ಇನ್ಸುಲಿನ್ನಿಗೆ ಸ್ಪಂದಿಸುವುದನ್ನು ಕಡಿಮೆ ಮಾಡುತ್ತದೋ ಅಥವಾ ನಿಲ್ಲಿಸುತ್ತದೆಯೋ ಅಂತ ಒಂದು ಸ್ಥಿತಿಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಎಂದು ಹೇಳುತ್ತೇವೆ. ಯಾವಾಗ ನಾವು ಕಡಿಮೆ ಕಾರ್ಬೋಹೈಡ್ರೇಟ್ ತಿನ್ನುತ್ತೇವೆಯೋ ಸಹಜವಾಗಿ ಮೇದೋಜೀರಕ ಗ್ರಂಥಿಯ ಕಡಿಮೆ ಇನ್ಸುಲಿನ್ ಉತ್ಪಾದಿಸುತ್ತದೆ. ಅಂತಹ ಸಮಯದಲ್ಲಿ ಶೇಖರಣೆಯಾದ ಗ್ಲೂಕೋಸ್ ಲಿವರ್ನಿಂದ ಹೊರಗೆ ಬರುತ್ತದೆ. ಈ ರೀತಿಯಲ್ಲಿ ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನು ಕಮ್ಮಿ ಮಾಡಿಕೊಳ್ಳಬಹುದು. ಇನ್ಸುಲಿನ್ ರೆಸಿಸ್ಟೆನ್ಸ್ ಗುಣಪಡಿಸಲು ಯಾವುದೇ ಔಷಧಗಳು ಲಭ್ಯವಿರುವುದಿಲ್ಲ. ಲೋ ಗ್ಲೈಸೆಮಿಕ್ ಇಂಡೆಕ್ಸ್ ಆಹಾರಗಳನ್ನು, ಅಂದರೆ ಕಡಿಮೆ ಕೊಬ್ಬಿನ ಅಂಶ ಮತ್ತು ಕಡಿಮೆ ಆಹಾರಗಳನ್ನು ತಿನ್ನುವುದು, ನಿಯಮಿತವಾಗಿ ವ್ಯಾಯಾಮ, ದೈಹಿಕ ಶ್ರಮ ಮತ್ತು ತೂಕವನ್ನು ಕಡಿಮೆ ಮಾಡಿಕೊಳ್ಳುವುದರ ಮೂಲಕ ಇನ್ಸುಲಿನ್ ರೆಸಿಸ್ಟೆನ್ಸ್ ಗುಣಪಡಿಸಿಕೊಳ್ಳಬಹುದು. ಇದಿಷ್ಟು ಭಾಗ ಇವತ್ತಿನ ಓದಿಗಾಗಿ. ನಾಳೆಯಿಂದ ಮೆಟಬಾಲಿಕ್ ಸಿಂಡ್ರಮ್ ಎಂದರೇನು ಅನ್ನೋ ವಿಚಾರದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದು ನಾವು ಭಾರತೀಯರಲ್ಲಿ ಡಯಾಬಿಟಿಸ್ ಇರುವ ರೋಗಿಗಳಿಗೆ, ರೋಗಿ ಕುಟುಂಬದವರಿಗೆ ಇದೊಂದು ತುಂಬ ಅವಶ್ಯಕವಾದ ಮಾಹಿತಿಯಾಗಿದೆ, ಅತ್ಯುತ್ತಮವಾದ ಮಾಹಿತಿ ಕೂಡ ಆಗಿದೆ. ಈ ರೀತಿಯ ಬೇಸಿಕ್ ತಿಳುವಳಿಕೆಗಳು ನಮಗಿಲ್ಲದೇ ಇದ್ದರೆ ನಮಗೆ ಡಯಾಬಿಟಿಸ್ ಬಗ್ಗೆನೇ ಯಾವುದೇ ನಾಲೆಡ್ಜ್ ಕೂಡ ಇರಲ್ಲ. ಡಾಕ್ಟರ್ ಪ್ರೀತಮ್ ಅವರ ಈ ಪುಸ್ತಕ ಅತ್ಯಂತ ಉಪಯುಕ್ತವಾದಂಥ ಪುಸ್ತಕ. ಇದು ಇವತ್ತು ನಿಮ್ಮ ಎದುರಿಗಿದೆ, ನಿಮ್ಮ ಎದುರಿಗೆ ನಾನು ಓದ್ತಾ ಇದ್ದೀನಿ. ನಮಸ್ಕಾರ.